ಬುಕಿಂಗ್ ಕ್ಯಾನ್ಸಲ್ ಮಾಡಿದ್ದಕ್ಕೆ ಆಟೋ ಚಾಲಕ ಕೋಪಗೊಂಡು ಯುವತಿ ಮೇಲೆ ಹಲ್ಲೆ ಮಾಡಿದ ಆಟೋ ಚಾಲಕನನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಹೌದು, ಬುಕಿಂಗ್ ಕ್ಯಾನ್ಸಲ್ ಮಾಡಿದ್ದಕ್ಕೆ ಆಟೋ ಚಾಲಕ ಕೋಪಗೊಂಡು ಯುವತಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ ಘಟನೆ ಮಾಗಡಿ ರೋಡ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಸೆಪ್ಟೆಂಬರ್ 2ರಂದು ನಡೆದಿತ್ತು. ಚಾಲಕ ನಿಂದಿಸ್ತಾ ಇರುವ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದ್ದು, ಇದೀಗ ಚಾಲಕನ ವಿರುದ್ಧ ಕ್ರಮ ಕೈಗೊಂಡಿರುವ ಮಾಗಡಿ ರಸ್ತೆ ಪೊಲೀಸರು ಚಾಲಕನನ್ನ ವಶಕ್ಕೆ ಪಡೆದಿದ್ದಾರೆ. ಆಟೋ ಚಾಲಕ ಯುವತಿಯನ್ನ ಹಿಂಬಾಲಿಸಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹಲ್ಲೆಗೆ ಮುಂದಾಗಿದ್ದಾನೆ.
ಆಯ್ತು ಬನ್ನಿ, ಆಯ್ತು ಬನ್ನಿ. ಸ್ಟೇಷನ್ ಬರ್ಬೇಕು.
ಸುಮ್ಮನೆ ಆಯ್ತು, ಸುಮ್ಮನೆ ಬಿಡೋಣ
ನಡ್ರಿ, ಸ್ಟೇಷನ್ ನಡ್ರಿ.
नहीं जाना मुझे स्टेशन।
ನಡಿ ನಡಿ, ಅಭಿ ಸ್ಟೇಷನ್ ಹೋಗೋಣ.
ಬಿಡೋಣ ಬಿಡೋಣ ಓಲಿ ಬಿಡೋಣ ಬಿಡೋಣ ಓಲಿ
ಕ್ಯಾನ್ಸಲ್ ಇಲ್ಲ ಇಲ್ಲಪ್ಪ, ಸ್ಟೇಷನ್ ಹೋಗೋಣಪ್ಪ, ಸ್ಟೇಷನ್ ಹೋಗೋಣಪ್ಪ.
ಅಣ್ಣ ಬಿಡೋಣ ಓಲಿ
और जो थप्पड़ मारा मुझे उसका क्या करूं मैं?
उधर आके कंप्लेंट करो।
आपने थप्पड़ क्यों मारा मुझे?
आज के स्टेशन स्टेशन क्या स्टेशन क्या क्या आ जाओ आ जाओ।
थप्पड़ क्यों मारा मुझे? थप्पड़ क्यों मारा मुझे? कौन होते हो आप थप्पड़ मारने वाले? मैं आपसे आप करके बात कर रही हूँ।
ಅದ್ ಹೆಂಗ ಹೋಗ್ಬಿಡ್ತದ ನೋಡ್ಬಿಡುವ.
ಸುಮ್ಮನೆ ಇರೋಣ ಓಲಿ.
ಅದ್ ಹೆಂಗ ಹೋಗ್ಬಿಡುತ್ತ ನೋಡಬೇಡ.
ಎಲ್ಲ ಮುಂದೆ ಹಾಕ್ತೀನಿ.
ಬೆಂಗಳೂರಿನಲ್ಲಿ ಓಡಾಡಲು ಕೆಲವು ಆಪ್ಗಳನ್ನ ಉಪಯೋಗಿಸಿ ಆನ್ಲೈನ್ನಲ್ಲಿ ವಾಹನಗಳನ್ನ ಬುಕ್ ಮಾಡಿಕೊಳ್ಳಲಾಗುತ್ತೆ. ಆಟೋಗಳನ್ನು ಕೂಡ ಬಳಸಬೇಕಾದಲ್ಲಿ ಆಪ್ಗಳ ಮೂಲಕ ಆನ್ಲೈನ್ನಲ್ಲಿ ಬುಕಿಂಗ್ ಮಾಡಿಕೊಳ್ಳಬಹುದು. ಇದೇ ರೀತಿ ಆನ್ಲೈನ್ನಲ್ಲಿ ಬುಕಿಂಗ್ ಮಾಡಿಕೊಂಡಂತ ಮಹಿಳೆ ಬುಕಿಂಗ್ ಅನ್ನ ಕ್ಯಾನ್ಸಲ್ ಮಾಡಿದ್ದಕ್ಕೆ ಆಟೋ ಚಾಲಕ ಕೋಪಗೊಂಡು ಯುವತಿಯ ಮೇಲೆ ಹಲ್ಲೆ ಮಾಡಿದ್ದ ಆಟೋ ಚಾಲಕನನ್ನ ಇದೀಗ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಬುಕಿಂಗ್ ಕ್ಯಾನ್ಸಲ್ ಮಾಡಿದ್ದಕ್ಕೆ ಆಟೋ ಚಾಲಕ ಕೋಪಗೊಂಡು ಯುವತಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದಂತಹ ಘಟನೆ ಬೆಂಗಳೂರಿನ ಮಾಗಡಿ ರೋಡ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಸೆಪ್ಟೆಂಬರ್ 2ರಂದು ನಡೆದಿತ್ತು. ಚಾಲಕ ನಿಂದಿಸುತ್ತಿರುವ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿತ್ತು. ಇದೀಗ ಚಾಲಕನ ವಿರುದ್ಧ ಕ್ರಮ ಕೈಗೊಂಡಿರುವ ಮಾಗಡಿ ರಸ್ತೆ ಪೊಲೀಸರು ಚಾಲಕನನ್ನ ವಶಕ್ಕೆ ಪಡೆದಿದ್ದಾರೆ. ಆಟೋ ಚಾಲಕ ಯುವತಿಯನ್ನ ಹಿಂಬಾಲಿಸಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹಲ್ಲೆಗೆ ಮುಂದಾಗಿದ್ದಾನೆ.
ಆಯ್ತು ಬನ್ನಿ, ಆಯ್ತು ಬನ್ನಿ.
ಆಯ್ತು ಸುಮ್ಮನೆ ಇರೋಣ ಆಯ್ತು, ಸುಮ್ಮನೆ ಬಿಡೋಣ ಓಲಿ
ಸ್ಟೇಷನ್ ಬರ್ಬೇಕು. ನಡ್ರಿ, ಸ್ಟೇಷನ್ ನಡ್ರಿ.
नहीं जाना मुझे स्टेशन।
ನಡಿ ನಡಿ, ಅಭಿ ಸ್ಟೇಷನ್ ಹೋಗೋಣ.
ಬಿಡೋಣ ಬಿಡೋಣ ಓಲಿ ಬಿಡೋಣ ಬಿಡೋಣ ಓಲಿ
ಕ್ಯಾನ್ಸಲ್ ಇಲ್ಲ ಇಲ್ಲಪ್ಪ, ಸ್ಟೇಷನ್ ಹೋಗೋಣಪ್ಪ, ಸ್ಟೇಷನ್ ಹೋಗೋಣಪ್ಪ.
ಅಣ್ಣ ಬಿಡೋಣ ಓಲಿ.
और जो थप्पड़ मारा मुझे उसका क्या करूं मैं?
उधर आके कंप्लेंट करो।
आपने थप्पड़ क्यों मारा मुझे?
आज के स्टेशन क्या क्या
थप्पड़ क्यों मारा मुझे? थप्पड़ क्यों मारा?